ನಮಸ್ಕಾರ. ಹಳೆ ಬೆಡ್ಶೀಟ್ಗಳು ಸಾಮಾನ್ಯವಾಗಿ ಮನೇಲಿ ಇದ್ದೇ ಇರುತ್ತಲ್ಲ ನೋಡಿ, ಈ ಬೆಡ್ಶೀಟ್ ಅರ್ಧೋಗಿತ್ತು, ತುಂಬ ಹಳೇದಾಗಿತ್ತು. ಈ ಬೆಡ್ಶೀಟಲ್ಲಿ ನಾನು ಐದೈದು ಇಂಚು ತೋರಿಸಿದ್ನಲ್ಲ, ಎರಡು ಪಟ್ಟಿ ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ ನಾಲ್ಕು ಪಟ್ಟಿ ಕಟ್ ಮಾಡಿಕೊಂಡು ಸೈಡ್ಗೆ ಇಟ್ಬಿಡಬೇಕು. ಮತ್ತು ಒಂದು ಸೀರೆ ತಗೊಂಡು ಬೆಡ್ಶೀಟ್ಗಿಂತ ಒಂದು ಇಂಚು ಜಾಸ್ತಿ, ಆರು ಇಂಚಷ್ಟು ಸೀರೆ ಇದನ್ನು ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಎರಡು ಬೆಡ್ಶೀಟು ಪೀಸ್ಗಳು ಕಟ್ ಮಾಡಿರ್ತೀರಲ್ಲ, ಅದ್ರ ಮಧ್ಯದಲ್ಲಿ ಸೀರೆದು ಇಟ್ಬಿಟ್ಟು ಸೂಜಿ ದಾರದಲ್ಲಿ ಹೊಲ್ಕೊಬಿಡಿ. ಸೇಮ್ ನಾನು ಗಂಟು ಹಾಕ್ಕೊತಾ ಇದ್ದೀನಿ ನೋಡಿ, ಆ ಕಡೆಯಿಂದ ಈ ಮಧ್ಯಕ್ಕೆ ತಗೊಂಡು ಮತ್ತು ಈ ಸೈಡಿಂದ ಮಧ್ಯಕ್ಕೆ ಈ ಥರ ನಿಮ್ಮ ಲೆಫ್ಟ್ ಆ್ಯಂಡ್ ರೈಟ್ ಎರಡೂ ಸೈಡಿಂದ ನೋಡ್ಕೋಬೇಕು. ನೋಡಿ, ಲೆಫ್ಟು ಕಡೆಯಿಂದ ಒಳಗಡೆಗೆ ತಗೊಂಡಲ್ಲ, ಇವಾಗ ರೈಟ್ ಸೈಡು ಅಷ್ಟೇ ಸೇಮ್ ಈ ಥರ ಗಂಟು ಹಾಕ್ಕೊಂಡು ಬರಬೇಕು. ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಗಂಟು ಹಾಕ್ಕೊಂಡು ಬರಬೇಕು. ನಮ್ಮ ಹತ್ರ ವೇಲಿದೆ ಅನ್ನೋರು ವೇಲಲ್ಲಿ ಬೇಕಾದರೆ ಇದು ಪೀಸ್ಗಳು ಕಟ್ ಮಾಡಿಕೊಂಡು ಒಂದಕ್ಕೊಂದು ಜಾಯಿಂಟ್ ಮಾಡಿಬಿಟ್ಟು ಮಾಡ್ಕೋಬೋದು. ಇಲ್ಲ ಅಂದರೆ ನಾನು ಸೀರೆಯಲ್ಲಿ ತೋರಿಸ್ಕೊಟ್ಟಿದ್ದೀನಲ್ಲ, ಸೇಮ್ ಹಿಂಗೆ ಹಳೆ ಸೀರೆ ಹಳೆ ಬೆಡ್ಶೀಟ್ ಇದ್ದರೆ ಈ ಥರ ಟ್ರೈ ಮಾಡಿ ನೋಡಿ. ತುಂಬ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಜಾಸ್ತಿ ಟೈಮ್ ಕೂಡ ಏನು ತಗೊಳ್ಳಲ್ಲ. ನೋಡಿ, ಎರಡೂ ಸೈಡು ಸೇಮ್ ಮಧ್ಯದಲ್ಲಿ ಹಿಂಗೆ ತಗೊಂಡು ಮತ್ತು right side same left side ಒಂದು ಟೈಮ್, ರೈಟ್ ಸೈಡ್ ಒಂದು ಟೈಮ್ ಹಿಂಗೆ ಹಾಕ್ಕೊಂಡು ಬರಬೇಕು. ನಾನು ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ಬೇಕಂತ ಸ್ವಲ್ಪ ನಿಧಾನನೇ ತೋರಿಸ್ಕೊಟ್ಟೆ. ನೋಡಿ, ಒಂದಷ್ಟು ಉದ್ದ ಎಣೆದು ಬಿಟ್ಟಿದ್ದೀನಲ್ಲ, ಮತ್ತೆ ಒಂದು ಸ್ವಲ್ಪ ತೋರಿಸ್ತಾ ಇದ್ದೀನಿ ನಿಮಗೆ. ಸೇಮ್ ಇದೇ ಥರನೇ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಮಾಡ್ಕೊಂಡು ಬರಬೇಕು. ಒಬ್ಬರೇ ಮಾಡ್ತಾಯಿದ್ದೀವಿ, ಯಾರ್ದು ಹೆಲ್ಪ್ ಇಲ್ಲ ಅನ್ನೋರು ನಿಮ್ಮ ಕಾಲು ಕೆಳಗಡೆಗೆ ಹಾಕ್ ಹಾಕ್ಕೊಬಿಡಿ. ಕಾಲಲ್ಲಿ ಗಟ್ಟಿಯಾಗಿ ಈ ಥರ ಇಟ್ಕೊಂಡು ಮಾಡಿಕೊಂಡು ಬರ್ಬೋದು. ನಾನು ಒಬ್ ಇವಾಗ ವಿಡಿಯೋಗೆ ತೋರಿಸ್ಬೇಕಂತ ಒಬ್ರು ಹಿಡ್ಕೊಂಡಿದ್ದಾರೆ, ನಾನು ಮಾಡ್ತಾ ಇದ್ದೀನಿ. ಇಲ್ಲ ನಾವು ಒಬ್ಬರೇ ಮಾಡ್ಕೋಬೇಕಲ್ಲ ಅನ್ನೋರು ಏನಿಲ್ಲ, ನಿಮ್ಮ ಕಾಲು ಕೆಳಗಡೆ ಹಿಂಗೆ ಟೈಟಾಗಿ ಹಾಕ್ಬಿಟ್ಟು ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಮಾಡಿಕೊಂಡು ಬರಬೇಕು. ನೋಡಿ, ತುಂಬಾ ಸುಲಭ, ನಿಮಗೆ ಗೊತ್ತಾಗ್ತಾ ಇದೆಯಲ್ಲ ಎಷ್ಟೊಂದು ಸುಲಭ ಅಂತ. ನೀವು ಕಲರ್ ಕಾಂಬಿನೇಷನ್ನು ಅಷ್ಟೇ, ನೀವು ಬೇರೆ ಕಲರ್ ಕಾಂಬಿನೇಷನಲ್ಲಿ ಮಾಡ್ಕೋಬೋದು. ನನ್ನ ಹತ್ರ ಇದೇ ಸೀರೆ ಹಳೆ ಸೀರೆ ಇದ್ದಿದ್ದು, ಅದಕ್ಕೆ ಇದರಲ್ಲಿ ತೋರಿಸಿದ್ದೀನಿ. ನಿಮ್ಮ ಹತ್ರ ಇನ್ನೂ ಬ್ಲೂ ವೈಟ್ ಕಲರ್ ಕಾಂಬಿನೇಷನ್ ಇಲ್ಲ ವೈಟ್ ಇದೆ, ಇಲ್ಲ ಬೇರೆ ಕಲರ್ ಕಾಂಬಿನೇಷನ್ನು ಡಬಲ್ ಕಲರ್ ಇದೆ, ಡಬಲ್ ಕಲರ್ ವೇಲ್ ಇದೆ, ಅದರಲ್ಲಿ ಬೇಕಾದರೆ ನೀವು ಬೆಡ್ಶೀಟ್ ಆ ಸೈಡ್ ಈ ಸೈಡ್ ಈ ಥರ ಮಾಡಿಕೊಂಡು ಬರ್ಬೋದು. ಮತ್ತು ಲಾಸ್ಟಿಗೆ ನೋಡಿ, ಸೀರೆ ಲಾಸ್ಟ್ ಬಂದಾಗ ಎಕ್ಸ್ಟ್ರಾ ಇನ್ನೂ ಒಂದು ಸೀರೆ ಸೇರಿಸ್ಬೇಕಂದ್ರೆ ಈ ಥರ ಕೈಯಲ್ಲಿ ಫಸ್ಟು ಎಣೆದು ಬಿಡಿ. ಎಣೆದ್ಬಿಟ್ಟು ಸೂಜಿ ದಾರದಲ್ಲಿ ಹೊಲ್ಕೋಬೇಕು. ಬೆಡ್ಶೀಟು ಸೇಮ್ ಇದೇ ಥರನೇ ಮಾಡ್ಕೋಬೇಕು. ಬೆಡ್ಶೀಟು ಅಕಸ್ಮಾತಾಗಿ ಇವಾಗ ಲಾಸ್ಟ್ ಆಗೋದು ಆಗೋಗುತ್ತಲ್ಲ, ಆ ಟೈಮಲ್ಲಿ ನೀವು ಬೆಡ್ಶೀಟ್ಗೂ ಅಷ್ಟೇ ಒಂದ್ರ ಜೊತೆ ಒಂದು ಸೇರಿಸಿ ಸೂಜಿ ದಾರದಲ್ಲಿ ಹೊಲ್ದು ಬಿಡಿ. ನೋಡಿ, ಲಾಸ್ಟ್ವರೆಗೂ ನಾವು ಎಣ್ಕೊಂಡು ಬಂದಿದ್ದೀವಿ, ಇನ್ನು ಸ್ವಲ್ಪ ಇದೆ ಅಷ್ಟೇ ನಮ್ಮದು. ನಾವು ಫುಲ್ ಒಂದು ಸೀರೆ ಬೆಡ್ಶೀಟಲ್ಲಿ ಏನು ಜಾಸ್ತಿ ತಗೊಳ್ಳಿಲ್ಲ, ನಾಲ್ಕು ಪೀಸ್ ಕಟ್ ಮಾಡ್ಕೊಂಡಿದ್ವಿ ಅಷ್ಟೇ. ಸೀರೆ ಮಾತ್ರ ಫುಲ್ ಒಂದು ಸೀರೆ ಆಗೋಯ್ತು. ನೋಡಿ, ಎರಡು ನಿಮ್ಮ ಲೆಫ್ಟ್ ಲೆಫ್ಟ್ ಸೈಡ್ ಒಂದು ಟೈಮ್ ಆದಾಗ ರೈಟ್ ಸೈಡು ಸೇಮ್ ಈ ಥರನೇ ಮಾಡಿಕೊಂಡು ಒಳಗಡೆಗೆ ಹಾಕ್ಕೊಂಡು ಬರೋದು.
ಎಷ್ಟಾದರೆ ಅಷ್ಟು ಮಾಡ್ಕೊಂಡು ಬಂದುಬಿಡಿ. ಫುಲ್ ಒಂದು ಸೀರೆ ಆಗೋಷ್ಟು ನಾನು ತೋರಿಸ್ತಾ ಇದ್ದೀನಿ. ನೀವಿನ್ನೂ ಜಾಸ್ತಿ ದೊಡ್ಡದಾಗಿ ಮಾಡ್ಕೊತೀವಿ, ನಮಗೆ ದೊಡ್ಡದಾಗಿ ಬೇಕು ಅನ್ನೋರು ನೀವು ಡಬಲ್ ಸೀರೆ ಬೇಕಾದರೂ ಮಾಡ್ಕೋಬೋದು. ನಾನು ಸಿಂಗಲ್ ಒಂದು ಸೀರೆಯಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇನ್ನೇನು ಲಾಸ್ಟ್ ಆಗೋಗ್ತಾ ಇದೆ ನಂದು, ಇನ್ನು ಸ್ವಲ್ಪ ಇದೆ ಅಷ್ಟೇ. ನೋಡಿ ಲಾಸ್ಟ್ ಬಂದುಬಿಡ್ತು ನಂದು. ಈ ಲಾಸ್ಟಲ್ಲಿ ನೀವೇನು ಮಾಡಬೇಕಂದ್ರೆ ಸೂಜಿ ದಾರದಲ್ಲಿ ಮತ್ತೆ ಗಂಟು ಹಾಕ್ಕೊಬಿಡಬೇಕು, ಒಂದು ಸತಿ ಹೊಲ್ದು ಬಿಡಬೇಕು. ಈ ಥರ ಸೇಮ್ ನಾನು ವಿಡಿಯೋದಲ್ಲಿ ನೀವು ಸರ್ಕಲ್ ರೌಂಡಾಗಾದರೂ ಮಾಡ್ಕೋಬೋದು, ಇಲ್ಲ ಅಂದರೆ ನಾನು ಓವೆಲ್ ಶೇಪಲ್ಲಿ ತೋರಿಸ್ತಾ ಇದ್ದೀನಲ್ಲ ಸೇಮ್ ಹಿಂಗೆ ಬೇಕಾದರೂ ಮಾಡ್ಕೋಬೋದು. ಈ ಥರ ಮೊದಲು ಹಿಂಗೆ ಸುತ್ತಬಿಟ್ಟು ಮತ್ತೆ ಸೂಜಿ ದಾರದಲ್ಲಿ ದೂರ ದೂರ ಹೊಲಿಗೆ, ದೊಡ್ಡ ಸೂಜಿ ತಗೊಳ್ಳಿ, ಚಿಕ್ಕ ಸೂಜಿ ತಗೊಳಕ್ಕೆ ಹೋಗಬೇಡಿ. ಸೂಜಿ ದಾರದಲ್ಲಿ ನೋಡಿ ಎರಡಕ್ಕೂ ಸೇರಿಸ್ಬಿಟ್ಟು ದೂರ ದೂರ ಹೊಲಿಗೆ ಹಾಕ್ಕೊಂಡು ಬರಬೇಕು. ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ ಸೇಮ್ ಹಿಂಗೆ. ಜಾಸ್ತಿ ಗ್ಯಾಪ್ ಕೊಡಬೇಡಿ, ಜಾಸ್ತಿ ಗ್ಯಾಪ್ ಕೊಟ್ಟರೆ ಗ್ಯಾಪ್ ಕಾಣಿಸುತ್ತಲ್ವಾ. ನೀವು ಸ್ವಲ್ಪ ಹತ್ರ ಹತ್ರ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ ಸೇಮ್ ಹಿಂಗೆ ಹೊಲಿಗೆ ಹಾಕ್ಕೊಂಡು ಬರಬೇಕು. ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ ನಿಮಗೆ, ಬೇಗನೆ ಆಗುತ್ತೆ. ನನಗೂ ಒಂದು ಹದಿನೈದು ಇಪ್ಪತ್ತು ನಿಮಿಷ ಹಿಡೀತಷ್ಟೇ. ಫ್ರೀಯಾಗಿ ಕುತ್ಕೊಂಡಿರೋವಾಗ ಇದು ತುಂಬ ಗಟ್ಟಿನೂ ಇರುತ್ತೆ. ನೀವೇ ನೋಡಿದ್ರಲ್ಲ ಒಳಗಡೆ ಬೆಡ್ಶೀಟ್ ಹಾಕಿರ್ತೀವಿ, ಮತ್ತು ಮೇಲೆ ಮಾತ್ರ ಸೀರೆ ಯೂಸ್ ಮಾಡಿದ್ದೀವಲ್ಲ, ಸುತ್ತಲೂ ನಾನು ಹೊಲಿಗೆ ಹಾಕ್ಕೊಂಡು ಬಂದುಬಿಟ್ಟೆ. ಮತ್ತು ಲಾಸ್ಟಲ್ಲಿ ಇನ್ನೊಂದು ಸತಿ ಸೇಮ್ ಸೂಜಿ ದಾರದಲ್ಲಿ ಈ ಥರ ಗಂಟು ಹಾಕ್ಕೊಬಿಡಿ. ಎಕ್ಸ್ಟ್ರಾ ಎರಡು ಮೂರು ಗಂಟು ಹಾಕ್ಬಿಟ್ಟು ಎಕ್ಸ್ಟ್ರಾ ದಾರ ಇರೋದು ಕಟ್ ಮಾಡ್ಕೊಬಿಡ್ತಾ ಇದ್ದೀನಿ. ನೋಡಿದ್ರಲ್ಲ, ಸಿಂಪಲ್ಲಾಗಿ ಹಳೆ ಬೆಡ್ಶೀಟು, ಹಳೆ ಸೀರೆ ಇಲ್ಲ ಹಳೆ ವೇಲಿದ್ದರೆ ನೀವೇ ಸುಂದರವಾದ ಮ್ಯಾಟು ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ನಾವು ಆಚೆಯಿಂದ ಹಣ ಕೊಟ್ಟು ತರ್ತೀವಲ್ಲ, ಅದ್ರ ಬದಲು ಸಿಂಪಲ್ಲಾಗಿ ನೀವೇ ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಅಂತೂ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.